Raibag ನಿನ್ನೆ ಸುರಿದ ಭಾರೀ ಮಳೆಗೆ ಮನೆಯ ಚಾವಣಿ ಹಾರಿ ಬಾಣಂತಿ ಕುಟುಂಬ ರಾತ್ರಿ ಇಡೀ ಸುರಿಯುವ ಮಳೆಯಲ್ಲಿ ಕಾಲ ಕಳೆದ ಘಟನೆ ನಿಡಗುಂದಿಯಲ್ಲಿ ನಡೆದಿದೆ. ಅಪ್ಪಣ್ಣ ಸಿದ್ದಪ್ಪ ಹಿರೇಕೊಡಿ ಎಂಬ ರೈತನ ಮನೆ ಚಾವಣಿ ಸಂಪೂರ್ಣ ನೆಲಕಚ್ಚಿದೆ. ಸದ್ಯ ರೈತರು ಭೇಟಿ ನೀಡಿ ಸಹಾಯ ಮಾಡುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಮಾತ್ರ ಪತ್ತೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯ ರೈತರು. ಇನ್ನು ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಗುರುನಾಥ್ ಹೆಗಡೆ, ರಾಜ್ಯ ಕಾರ್ಯಾಧ್ಯಕ್ಷರಾದ ಮಾಯಪ್ಪ ಲೋಕೂರ್, ರೈತ ಮುಖಂಡರಾದ ಪ್ರಕಾಶ್ ಗೋಕಾಕ್, ತಾಲೂಕಾ ಅಧ್ಯಕ್ಷರಾದ ಸುರೇಶ್ ಟೋನಿ, ತಾಲೂಕಾ ಮುಖಂಡರಾದ ಮಾಯಪ್ಪ ಯಲ್ಲಟ್ಟಿ, ರಾಯಬಾಗ್ ತಾಲೂಕಾ ಮುಖಂಡರಾದ ಲಕ್ಷ್ಮೀ ಕರಿಗಾರ್, ತಾಲೂಕಾ ಮುಖ ಅನೇಕ ರೈತ ಮುಖಂಡರು ಈ ಸ್ಥಳಕ್ಕೆ ಭೇಟಿ ನೀಡಿದರು.
ಕೊಂಬಗಳು ಬಿದ್ದಾರ್ರಿ.
ಮಲ್ಲನಾವ್ ಚಲೋ ಅದಾವಲ್ಲ.
ಏನ್ರಿ, ಕೊಂಬಗಳು ಬಿದ್ದಾರ ಬಾಕ. ಹ್ಮ್ ಗಿಡಗಳ ಕೊಂಬಗಳು ಬಿದ್ದಾರ.
ಹಿಂದೂ ಐತಿ.
ಹುಡಿ ಒಂದರ ಕೈಯ ಹಾರಿ ಹೋಗಿ ಹೋಗಿ ಮಂದಿ ಮನೆ ಸೇರ್ತೀರಿ. ಸೇರುತ್ತಂದ್ರ ಅಂತ ಕುಸ ತಗೊಂಡ್ ಹೋಲ್ರು ಅಂತ ಹಿಂಗಾಗಿ ಪದರ ಹಾರ್ದ ಹಿಂಗೆ ಬಿದ್ದಾವ್ರಿ.
ನಿಮ್ಮ ಅಡ್ಡ ಹೆಸರೇನ?
ಅಪ್ಪನ ಸಿದ್ದಪ್ಪ ಹಿರ್ಕೊಡ್ರಿ.
ನೀವು ಮಾತಾಡ್ರಿ.
ಅಪ್ಪಣ್ಣ ಸಿದ್ದಪ್ಪ ಹಿರೇಕುಡಿ. ನಮ್ಮ ರೈತ ಮುಖಂಡರ ಈಗ ರಾಯಬಾಗ ತಾಲೂಕ ಈಗ ನಿಡಗುಂದಿ ಗ್ರಾಮದಲ್ಲಿ ಈಗ ಮಳಿಗಾಳಿದಿಂದ ಐದು ಗಂಟೆದಿಂದ ಮಳಿಗಾಳಿಗೆ ಪಾಪ ಹಡಿದ ಐದು ದಿವಸದ ಬಾಂತಿ ಬಾಂತಿ ದಿವಸ ಪಾಪ ಏನಾಗೈತಿ, ಒಬ್ಬಾಕಿದಾಳು. ಮಳಿಗಾಳಿ ಬಿಟ್ಟಕ್ಷಂದ ರೈತಂದ ಪತ್ರೆ ಹಾರಿ ಕ್ಷಂದ ಲುಕ್ಸಾನ್ ಆಗೈತಿ. ಮನಿ ಎಲ್ಲ ಇವತ್ತು ಏನಾಗ್ಬೇಕಂತ ಬೀದ್ಯಾಗ ನಿಂತದಾರ ಅವ್ರು, ಬೀದ್ಯಾಗ ನಿಂತಾರು. ಕರ್ನಾಟಕ ಸರ್ಕಾರ ಏನಾರೇ ಒಂದು ರೈತರಿಗೆ ಪರಿಹಾರ ಕೊಡಬೇಕು. ನಮಗೆ ಏನು ಕೇಳೋದು, ನಮ್ಮ ಜಿಲ್ಲಾ ಮುಖಂಡರು ಆಯ್ತು, ತಾಲೂಕು ಮುಖಂಡರು ಮಾಯಪ್ಪ ಲೋಕುರಿ, ನಮಗೆಲ್ಲ ಹಿಂಗೆ ಸುದ್ದಿ ಆಗೋಣ. ನಮ್ಮ ರೈತ ಸಂಘಟನೆ ಮುಖಂಡರು ಬಂದ ಕ್ಷಣದ ವಿಸಿಟ್ ಕೊಟ್ಟಿದ್ದೆವು. ಅದಕ್ಕಾಗಿ ಅವ್ರಿಗೆ ಏನಾರ ಗೊತ್ತು ಪರಿಹಾರ ಆ, ಕ- ಕರ್ನಾಟಕ ಸರ್ಕಾರದಿಂದ ಏನಾರ ಗೊತ್ತು ಪರಿಹಾರ ಪಾಪ ಮಾಡ್ಬೇಕಂತ ನಮ್ದು ಒತ್ತಾಯ ಐತಿ. ಮತ್ತು ಏನಾರ ತಹಸೀಲ್ದಾರ್ ಮುಖಾಂತರ ಮತ್ತು ನಮ್ಮ ಡಿ ಸಿ ಸಾಹೇಬ್ರ, ಬೆ- ಬೆಳಗಾವಿ ಜಿಲ್ಲಾಧಿಕಾರಿ ಮುಖಾಂತರದಿಂದ ಆ, ಈ ಬಾಣಂತಿಯರಿಗೆ, ಹೆಣ್ಣು ಮಕ್ಕಳಿಗೆ ಆಯ್ತು ಮತ್ತು ಈ ರೈತ ಕುಟುಂಬಕ್ಕೆ ಎಲ್ಲ ಪತ್ರೆ ಹರಿದವು. ಅದಕ್ಕಾಗಿ ನಾವೇನು ಕೇಳ್ಕೋದು, ಕರ್ನಾಟಕ ಸರ್ಕಾರದಿಂದ ಏನಾರೇ ಅವ್ರಿಗೆ ಹೆಲ್ಪ್ ಮಾಡ್ಸಕ್ಕೆ ಹೇಳೋದು. ಈಗ ಈಗ ನಿಡಗುಂದಿ ಗ್ರಾಮದಾಗ ಒಂದು ನಾಲ್ಕೈದು ಮನೆಗಳು ಹಿಂಗೆ ಹಾರಿದಾವ ಅಂತ ಹೇಳಿ ನನ್ನ ಸುದ್ದಿ ಬಂದೈತಿ. ಕಟ್ ಮಾಡಿ.
ಕಟ್ ಮಾಡಿ.
ಬರೋಬರ್ ಐತೆನಾ?
ಕಾಣತೈತಿ.